ಪ್ಲಾಟ್ vs ಫ್ಲಾಟ್ ಯಾವುದು ಉತ್ತಮ? ನಮಸ್ಕಾರ, ನಾನು ಸ್ವಾತಿ ಕೃಷ್ಣ. ಇದು ವಿಶ್ವವಾಣಿ ಪ್ರಾಪರ್ಟೀಸ್. ನಾವಿಂದು ಪ್ಲಾಟ್ vs ಫ್ಲಾಟ್ ಯಾವುದು ಉತ್ತಮ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕೆಂದು ಯೋಚಿಸ್ತಾ ಇದ್ದೀರಾ, ಆದ್ರೆ ಪ್ಲಾಟ್ ಖರೀದಿಸೋದು ಲಾಭದಾಯಕವೇ ಅಥವಾ ಫ್ಲಾಟ್ ಖರೀದಿ ಮಾಡಿದ್ರೆ ಹೆಚ್ಚು ಲಾಭ ಕೊಡುತ್ತದೆ ಎಂಬ ದ್ವಂದ್ವ ನಿಮ್ಮನ್ನ ಕಾಡ್ತಾ ಇದೆಯಾ? ಹಾಗಿದ್ರೆ ಎರಡರ ನಡುವಿನ ವ್ಯತ್ಯಾಸ, ಲಾಭ ನಷ್ಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಕೊನೆಯಲ್ಲಿ ಯಾವ ಹೂಡಿಕೆ ನಿಮಗೆ ಸೂಕ್ತ ಎಂಬ ಸ್ಪಷ್ಟ ಉತ್ತರ ಖಂಡಿತ ಸಿಗುತ್ತೆ. ಪ್ಲಾಟ್ಸ್ ಅಥವಾ ಸೈಟ್ ಲಾಭ ಮತ್ತು ಕುಂದುಕೊರತೆಗಳು ಏನು ಅಂತ ನೋಡ್ಕೊಂಡು ಬರೋಣ. ಲಾಭಗಳು ಏನು ಅಂತ ಹೇಳಿದ್ರೆ, ಪ್ಲಾಟ್ನ ಅಂದ್ರೆ ಸೈಟ್ಗಳ ಬೆಲೆ ಸಾಮಾನ್ಯವಾಗಿ ಕಾಲ ಕಳೆದಂತೆ ಏರುತ್ತೆ. ವಿಶೇಷವಾಗಿ ಸಿಟಿ ಹೊರಭಾಗದ ಅಂಚಿನಲ್ಲಿ ಮೂಲಭೂತ ಸೌಕರ್ಯಗಳು ಬೆಳೆದಂತೆ ಲ್ಯಾಂಡ್ ವ್ಯಾಲ್ಯೂ ಜಿಗಿಯುತ್ತೆ. ಇನ್ನು ಇಷ್ಟಕ್ಕೆ ತಕ್ಕಂತೆ ಮನೆಯನ್ನ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ನಮಗೆ ಇರುತ್ತೆ. ಭವಿಷ್ಯದಲ್ಲಿ ಮಾರಾಟ ಮಾಡಲು ದಾಖಲೆಗಳ ಹಾದಿ ಸುಲಭವಾಗುತ್ತೆ. ನಮ್ಮದೇ ಸೈಟ್ ಆದ ಕಾರಣ ಯಾವುದೇ ನಿರ್ವಹಣಾ ವೆಚ್ಚ ನೀಡುವ ತಲೆಬಿಸಿ ಇರೋದಿಲ್ಲ. ಪ್ಲಾಟ್ ಖರೀದಿಯಲ್ಲಿನ ಕುಂದುಕೊರತೆಗಳು ಏನೇನು? ಪ್ಲಾಟ್ ಬೇಗ ಮಾರಾಟ ಆಗೋದಿಲ್ಲ. ಖರೀದಿದಾರರು ಸಿಗಲು ಸಮಯ ಬೇಕಾಗುತ್ತೆ. ಪ್ಲಾಟ್ ಖರೀದಿಸಿದ್ರೆ ತಕ್ಷಣವೇ ಬಾಡಿಗೆ ಅಥವಾ ಯಾವುದೇ ರಿಟರ್ನ್ ಸಿಗೋದಿಲ್ಲ. ಸೈಟ್ನ ಮೌಲ್ಯ ಹೆಚ್ಚಲು ಕೆಲ ವರ್ಷಗಳ ಕಾಲ ಕಾಯಬೇಕಾಗುತ್ತೆ. ಖರೀದಿಸಿದ ಸೈಟ್ನ ಖಾತೆ, ಟೈಟಲ್ ಡೀಡ್ ಮತ್ತು ಮಾನ್ಯತೆ ಸರಿಯಾಗಿಲ್ದಿದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇನ್ನು ಫ್ಲಾಟ್ಸ್, ಇದರ ಲಾಭ ಮತ್ತು ಕುಂದುಕೊರತೆಗಳು ಏನು ಅಂತ ನಾವೀಗ ತಿಳಿದುಕೊಳ್ಳೋಣ. ಇದರ ಲಾಭಗಳು ಏನು ಅಂತ ನೋಡೋದಾದ್ರೆ, ತಕ್ಷಣ ವಾಸಿಸಲು ಅಥವಾ ಬಾಡಿಗೆ ಕೊಡಲು ಸಾಧ್ಯವಾಗುತ್ತೆ. ಖರೀದಿಸಿದ ಬಳಿಕ ಬಾಡಿಗೆಗೆ ಕೊಟ್ಟು ಹಣವನ್ನ ಗಳಿಸಬಹುದು. Gym, club house, security, parking ಮತ್ತು ಲೈಫ್ ಸ್ಟೈಲ್ ಸೌಲಭ್ಯಗಳು ಸಿಗುತ್ತೆ. ಫ್ಲಾಟ್ ಖರೀದಿಗೆ ಬ್ಯಾಂಕ್ಗಳಿಂದ ಲೋನ್ ಸುಲಭವಾಗಿ ಲಭ್ಯವಾಗುತ್ತೆ. ಫ್ಲಾಟ್ ಖರೀದಿಯಲ್ಲಿನ ಕುಂದುಕೊರತೆಗಳು ಏನೇನು ಅನ್ನೋದನ್ನ ನೋಡೋದಾದ್ರೆ, ಫ್ಲಾಟ್ನ ಮೌಲ್ಯ ಕಾಲ ಕಳೆದಂತೆ ಕಡಿಮೆ ಆಗುತ್ತೆ. ಮಾಸಿಕ ನಿರ್ವಹಣಾ ವೆಚ್ಚವನ್ನ ಭರಿಸಬೇಕಾಗುತ್ತೆ. ಜೊತೆಗೆ ಅಲ್ಲಿನ ಸೊಸೈಟಿ ನಿಯಮಗಳಿಗೆ ಬದ್ಧರಾಗಿ ಇರಬೇಕಾಗುತ್ತೆ. ಕೆಲ ಫ್ಲಾಟ್ಗಳ ಮೌಲ್ಯ ಹೆಚ್ಚುತ್ತದೆ. ಪ್ರೈಮ್ ಲೊಕೇಶನ್ನಲ್ಲಿರುವ ಫ್ಲಾಟ್ಗಳ ಮೌಲ್ಯ ನಿಧಾನವಾಗಿ ಹೆಚ್ಚುತ್ತದೆ. ಆದರೆ ಸೈಟ್ಗೆ ಹೋಲಿಸಿದ್ರೆ ಈ ಪ್ರಮಾಣ ಬಹಳ ಕಡಿಮೆ ಆಗಿರುತ್ತೆ. ಇಷ್ಟೆಲ್ಲ ಲಾಭ ನಷ್ಟಗಳ ನಡುವೆ ಯಾವುದರ ಮೇಲೆ ಹೂಡಿಕೆ ಉತ್ತಮ ಎಂದು ಯೋಚಿಸಿದಾಗ ಈ ಅಂಶಗಳನ್ನು ಪರಿಗಣಿಸಬಹುದು. ಒಟ್ಟಾರೆ ಪ್ಲಾಟ್ ಮೇಲಿನ ಹೂಡಿಕೆ ಉತ್ತಮ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಫ್ಲಾಟ್ ಖರೀದಿಯು ಉತ್ತಮ short term utility, rental income ಸಿಗುತ್ತದೆ. ನೀವು ಹೂಡಿಕೆ ಮಾಡಿ ಲಾಭ ಪಡೆಯಲು ಹೆಚ್ಚು ಸಮಯ ಕಾಯಲು ಸಿದ್ಧರಿದ್ರೆ ಪ್ಲಾಟ್ ಸೂಕ್ತ. ತಕ್ಷಣ ವಾಸಿಸಲು ಅಥವಾ ಬಾಡಿಗೆ ಆದಾಯ ಬೇಕು ಅಂದ್ರೆ ಫ್ಲಾಟ್ ಸೂಕ್ತ. ಉದಾಹರಣೆ ಸಹಿತ ಹೇಳೋದಾದ್ರೆ, ಎರಡ್ ಸಾವಿರದ ಹತ್ತರಲ್ಲಿ ಇಪ್ಪತ್ತು ಲಕ್ಷಕ್ಕೆ ಸೈಟ್ ತೆಗೆದುಕೊಂಡ್ರೆ ಈಗ ಅದರ ಮೌಲ್ಯ ಒಂದು ಪಾಯಿಂಟ್ ಎರಡು ಕೋಟಿ ಆಗಿರುತ್ತೆ. ಅದೇ ರೀತಿ ಎರಡ್ ಸಾವಿರದ ಹತ್ತರಲ್ಲಿ ಇಪ್ಪತ್ತೈದು ಲಕ್ಷಕ್ಕೆ ಫ್ಲಾಟ್ ಖರೀದಿಸಿದ್ರೆ ಈಗ ಅದರ ರೀಸೇಲ್ ಮೌಲ್ಯ ನಲವತ್ತೈದು ಲಕ್ಷ. ಆದ್ರೆ ಬಾಡಿಗೆ ಮೂಲಕ ಅವರು ಈವರೆಗೆ ಹದಿನೈದು ಲಕ್ಷ ರೂಪಾಯಿ ಆದಾಯವನ್ನ ಪಡೆದಿರುತ್ತಾರೆ. ಅಂತಿಮವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಗುರಿ, ಅಗತ್ಯಗಳಿಗೆ ತಕ್ಕಂತೆ ಆಯ್ಕೆ ಮಾಡುವುದು ಜಾಣ್ಮೆ ಆಗಿರುತ್ತೆ. ಈ ವಿಷಯ ನಿಮಗೆ ಉಪಯೋಗವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ವಿಶ್ವವಾಣಿ ಪ್ರಾಪರ್ಟೀಸ್ನ subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ರಿಯಲ್ ಎಸ್ಟೇಟ್ ಟಿಪ್ಸ್ಗಳನ್ನು ತರ್ತೇವೆ. ಧನ್ಯವಾದ.